ಕೊಪ್ಪಳದ ಭಾಗ್ಯನಗರದ ಅಡವಿ ಆಂಜನೇಯ ದೇವಸ್ಥಾನದ ಹತ್ತಿರ Kalpavriksha Education and Rural Development Trust Alavandi Koppal ಸಂಸ್ಥೆಯ ಅಡಿಯಲ್ಲಿ ಪ್ರಶಾಂತ ಡಂಗೂರುಮಠ್ ಅವರ ನೇತೃತ್ವದಲ್ಲಿ ತನ್ವಿ ಪಬ್ಲಿಕ್ ಸ್ಕೂಲ್ ಆರಂಭಗೊಂಡು ಒಂದು ವರ್ಷವನ್ನ ಪೂರೈಸಿದೆ. ಈ ಶಾಲೆಯು ಸುಸಜ್ಜಿತ ಕಟ್ಟಡ, ನುರಿತ ಅನುಭವಿ ಶಿಕ್ಷಕರ ಬಳಗವನ್ನು ಹೊಂದಿದ್ದು, ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸುವ ಧ್ಯೇಯವನ್ನು ಹೊಂದಿದ್ದು, ಪ್ಲೇ ಹೋಮ್, ನರ್ಸರಿ, ಎಲ್ಕೆಜಿ, ಯುಕೆಜಿಯ ತರಗತಿಗಳನ್ನು ಮೊದಲ ಹಂತದಲ್ಲಿ ಪ್ರಾರಂಭಿಸಿದೆ. ಮಕ್ಕಳಿಗೆ ಪಠ್ಯದ ಜೊತೆಗೆ ಕಲಿಕಾ ಸಾಮಗ್ರಿಗಳನ್ನು ನೀಡಿ ಅವರಲ್ಲಿರುವ ಕೌಶಲ್ಯಗಳನ್ನು ಹೊರಹಾಕಲು ವೇದಿಕೆಯನ್ನು ಕಲ್ಪಿಸುತ್ತದೆ ತನ್ವಿ ಪಬ್ಲಿಕ್ ಸ್ಕೂಲ್. ಆಂಗ್ಲ ಮಾಧ್ಯಮದಲ್ಲಿ ಮಕ್ಕಳಿಗೆ ಶಿಕ್ಷಣ ನೀಡಲಾಗುತ್ತಿದ್ದು, ಡಿಜಿಟಲ್ ಸ್ಮಾರ್ಟ್ ಕ್ಲಾಸ್ಗಳ ಮೂಲಕ ಪರಿಣಾಮಕಾರಿ ಬೋಧನೆ ಮಾಡಲು ಮುಂದಾಗಿದೆ ಈ ಸಂಸ್ಥೆ. ಮಕ್ಕಳ ವಿಶೇಷ ವೈಯಕ್ತಿಕ ಕಾಳಜಿ, ಸಿಸಿ ಕ್ಯಾಮೆರಾಗಳಂತಹ ಸುರಕ್ಷತಾ ಕ್ರಮಗಳೊಂದಿಗೆ ವಿಶೇಷ ಚಟುವಟಿಕೆಗಳ ಮೂಲಕ ಮಕ್ಕಳ ಆರೋಗ್ಯಕರ ಶಿಕ್ಷಣ ನೀಡುವ ಭರವಸೆ ನೀಡುತ್ತಿದೆ ಈ ಸಂಸ್ಥೆ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ವಿಭಿನ್ನ ವಿಶೇಷ ಶೈಕ್ಷಣಿಕ ಕ್ರಾಂತಿ ಮಾಡುವ ಆಶಯ ವ್ಯಕ್ತಪಡಿಸಿದ್ದಾರೆ ಸಂಸ್ಥಾಪಕರಾದ ಪ್ರಶಾಂತ್ ಡಂಗೂರ್ಮಠ. ಇದೇ ಫೆಬ್ರವರಿ ಇಪ್ಪತ್ತೆರಡರಂದು ಶಾಲಾ ವಾರ್ಷಿಕೋತ್ಸವ ಸಮಾರಂಭವಿದ್ದು, ತಾವೆಲ್ಲರೂ ಬಂದು ಶುಭ ಹಾರೈಸಿ.
ನಮಸ್ಕಾರಗಳು. ತನ್ವಿ ಪಬ್ಲಿಕ್ ಸ್ಕೂಲಿನ ಬೆಳವಣಿಗೆಗೆ ಸಹಕರಿಸಿದಂತ ಎಲ್ಲರಿಗೂ ಧನ್ಯವಾದಗಳು. ಇದೇ ಇಪ್ಪತ್ತೆರಡರಂದು ತನ್ವಿ ಪಬ್ಲಿಕ್ ಸ್ಕೂಲಿನ ವಾರ್ಷಿಕೋತ್ಸವವಿದ್ದು, ಎಲ್ಲರೂ ಬಂದು ಹಾರೈಸಬೇಕಾಗಿ ವಿನಂತಿ.
ಇಲ್ಲಿ ಚೆನ್ನಾಗಿ ಎಜುಕೇಶನ್ ಕೊಡ್ತಿದ್ದಾರೆ, ಒಳ್ಳೆ ವಾತಾವರಣ ಇದೆ, ನಿಯರ್ ಇದೆ, ಎಲ್ಲದಕ್ಕೂ ಅನುಕೂಲ ಮಾಡಿಕೊಡ್ತಾರೆ. ಪೇರೆಂಟ್ಸ್ ಎಲ್ಲ ಸಪೋರ್ಟಿವ್ ಆಗಿದ್ದಾರೆ. ತುಂಬ ಚೆನ್ನಾಗಿದೆ. ನಮಸ್ಕಾರ.
ಇಲ್ಲಿ specially husband and wife job ಮಾಡೋರಿಗೆ ತುಂಬ ಒಳ್ಳೇದಾಗ್ತದೆ. ಬೆಳಗ್ಗೆ ಬಿಟ್ಟು ಹೋದ್ರೆ ಸಾಯಂಕಾಲವರೆಗೂ ಚೆನ್ನಾಗಿ ನೋಡ್ಕೋತಾರೆ ಮಕ್ಕಳನ್ನ, ಎಜುಕೇಷನ್ ಚೆನ್ನಾಗಿ ಹೇಳ್ಕೊಡ್ತಾರೆ.
ಚೆನ್ನಾಗಿ ಹೇಳ್ಕೊಡ್ತಾರೆ, ಚೆನ್ನಾಗಿಯೂ ನೋಡ್ಕೋತಾರೆ ಮಕ್ಕಳನ್ನೆಲ್ಲ. ಎಲ್ಲ ಗುರ್ತಿಸ್ತಾನೆ ಈಗ ಕಲರ್ಸ್ ಎಲ್ಲ, ವೆಜಿಟೇಬಲ್ಸ್ ಎಲ್ಲವೂ ಗುರ್ತಿಸ್ತಾ ಗುರ್ತಿಸ್ತಾನೆ.
ಹೇಳ್ತಾಳೆ, A B C D, colours, Sunday Monday ಎಲ್ಲ ಹೇಳ್ತಾಳೆ. ಈಗ ತುಂಬ ಇಂಪ್ರೂವ್ ಕಾಣ್ತಿದೆ. ಚೆನ್ನಾಗಿದೆ ಸ್ಕೂಲು. ಇದು ಚೆನ್ನಾಗಿ ಬೆಳೀಲಿ ಅಂತ ಆಶಿಸ್ತೀನಿ.
ಎಲ್ಲರಿಗೂ ನಮಸ್ಕಾರಗಳು. ತನ್ವಿ ಪಬ್ಲಿಕ್ ಸ್ಕೂಲಿನ ಬೆಳವಣಿಗೆಗೆ ಸಹಕರಿಸಿದಂತ ಎಲ್ಲರಿಗೂ ಧನ್ಯವಾದಗಳು. ಇದೇ ಇಪ್ಪತ್ತೆರಡರಂದು ತನ್ವಿ ಪಬ್ಲಿಕ್ ಸ್ಕೂಲಿನ ವಾರ್ಷಿಕೋತ್ಸವವಿದ್ದು, ಎಲ್ಲರೂ ಬಂದು.
ನಮ್ಮ ಶಾಲೆಯಲ್ಲಿ ಪಠ್ಯೇತರ ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳು ನಡೆಸಲಾಗುವುದು ಹಾಗೂ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅನ್ನುವ ಹಾಗೆ ನಮ್ಮ ಮಕ್ಕಳ ಒಂದು ಬೆಳವಣಿಗೆಗೋಸ್ಕರ ನಮ್ಮ ಆಡಳಿತ ಮಂಡಳಿ ಹಾಗೂ ನಮ್ಮ ಶಾಲೆಯ ಶಿಕ್ಷಕ ವೃಂದ ಈ ಒಂದು ಶಾಲೆಯಲ್ಲಿ ಇದೇ ಇಪ್ಪತ್ತೆರಡು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ತಾವೆಲ್ಲರೂ ನಮ್ಮ ಒಂದು ಶಾಲೆಗೆ ಈ ಒಂದು ವಾರ್ಷಿಕೋತ್ಸವಕ್ಕೆ ಇದೇ ಇಪ್ಪತ್ತೆರಡರಂದು ನಮ್ಮ ಶಾಲೆಯಲ್ಲಿ ನಮಗೆ ಸಹಕರಿಸಿ ಕೊಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ.
With heartily, Our annual function, academic year two thousand twenty-four twenty-five.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಶಾಂತ್ ಡಂಗೂರ್ಮಠ ಅಂತ. ಆತ್ಮಕ ಶಿಕ್ಷಣದ ಜೊತೆಗೆ ಬದುಕಿನ ಮೌಲ್ಯಗಳನ್ನು ಕಲಿಯುತ್ತಿದ್ದಾರೆ ಇಲ್ಲಿ ನಮ್ಮ ಶಾಲೆಯಲ್ಲಿ. ಅದರ ಜೊತೆಗೆ ನಮ್ಮ ಶಾಲೆಯಲ್ಲಿರುವ ಶಿಕ್ಷಕರು ನಮ್ಮ ಸಂಸ್ಥೆಗೆ ಒಳ್ಳೆಯ ರೀತಿಯ ಹೆಸರನ್ನು ತಂದು ಕೊಡುತ್ತಿದ್ದಾರೆ ಮಕ್ಕಳ. ಅದರ ಜೊತೆಗೆ ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತೈದರ ವರ್ಷದಲ್ಲಿ ನಮ್ಮ ಶಾಲೆಗೆ ಸ್ಟಾರ್ ಎಜುಕೇಶನ್ ಅವಾರ್ಡ್ ಎಂದ ಬೆಸ್ಟ್ ಸ್ಕೂಲ್ ಅವಾರ್ಡ್ ಅನ್ನು ಮುಂಬೈಯಲ್ಲಿ ನಮಗೆ ನಮ್ಮ ಶಾಲೆಗೆ ದೊರಕಿರುತ್ತದೆ. ಇವರು ಶಾಲೆಯ ಮಕ್ಕಳು ಮತ್ತು ಶಾಲೆಯ ಸಿಬ್ಬಂದಿ ವರ್ಗ, ಶಾಲೆಯ ಟ್ರಸ್ಟಿನ ಪದಾಧಿಕಾರಿಗಳು ಈ ಸಂಸ್ಥೆಗೆ ತಮ್ಮದೇ ಆದ ಕೊಡುಗೆಗಳನ್ನು ಕೊಟ್ಟಿರುತ್ತಾರೆ. ಇದೇ ತಿಂಗಳು ಇಪ್ಪತ್ತೆರಡನೇ ತಾರೀಕು ಸಿರಿ ಶಿಕ್ಷಣ ಅಂಗೈಯಲ್ಲಿ ಅರಮನೆ ಕಟ್ಟುವ ಕನಸಿನ ಸಹಕಾರದೊಂದಿಗೆ ಪ್ರಥಮ ವರ್ಷದ ಶಾಲಾ ವಾರ್ಷಿಕೋತ್ಸವ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಕೊಪ್ಪಳದ ಕೊಪ್ಪಳ ಮತ್ತು ಭಾಗ್ಯನಗರದ ಜನತೆಗೆ ನಾವು ಸ್ವಾಗತವನ್ನು ಕೋರುತ್ತಾ ನಮ್ಮ ಶಾಲೆಯ ವಾರ್ಷಿಕೋತ್ಸವಕ್ಕೆ ಬಂದು ಶಾಲೆಯ ಶಾಲಾ ವಾರ್ಷಿಕೋತ್ಸವವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತಿದ್ದೇನೆ.